Congress सरकार किसानों के पेट पे मारने का काम कर रही है। केंद्र की हमारी सरकार ने जितना भी ये खाद गोबरी कर्नाटक को दिया है, उसमें से एक हिस्सा भी किसानों को बांटने का काम राज्य की सरकार ने नहीं किया है। और सारा जो केंद्र से आया है, जो भी खाद आया है, जो भी यूरिया आया है, उनको चोर बाजार में बेच करके वही चोर बाजार के माध्यम से किसानों को दुगने दाम के ऊपर बेचने का काम कांग्रेस सरकार कर रही है। इसका तीव्र रीति से हम विरोध करते हुए आज भारतीय जनता पार्टी बीदर विधानसभा क्षेत्र की ओर से किसानों के क्षेत्र Janwada में हमने यह बृहद प्रतिभटना रखी थी। हम डिमांड कर रहे हैं कि जो केंद्र सरकार ने किसानों के लिए खाद दी है, यूरिया दिया है, उनको किसानों को पहुंचाने का काम राज्य सरकार करे, अन्यथा इसका परिणाम उनको भुगतना पड़ेगा।
ಸರ್, ಸರ್ಕಾರಲಿಂದ, ಕೇಂದ್ರ ಸರ್ಕಾರದಿಂದ ಎಷ್ಟು ಟನ್ ಬಂದಿದೆ ಬೀದರ್ಗೆ ಸರ್, ಕರ್ನಾಟಕದಲ್ಲಿ? ನಿಮ್ಗೆ ಅದಕ್ಕೆ ಮಾತಾಡಿದಾಗ ಏನಾರು ಗೊತ್ತಾಯ್ತಾ? ಬೀದರ್ ಡಿಸ್ಟಿಕ್ ಅಂತ ಈಗ ಯಾವುದೇ ಡಿಸ್ಟಿಕ್ಕಿಗೆ ಎಷ್ಟೆಷ್ಟು ಟನ್ ಬರುತ್ತೆ ಅಂತ ಏನಾರ ಮಾಹಿತಿ ಇದೆ ನಿಮ್ಗೆ?
ರಾಜ್ಯಕ್ಕೆ ಬರ್ತದೆ.
ಹೌದು.
ಸುಮಾರು 8 ಇದಕ್ಕಿಂತ ಜಾಸ್ತಿ ಬಂದಿದೆ. ಇವರು ಬರೀ ಮಾರಾಟ ಮಾಡಿದ್ದು ಸ್ವಲ್ಪ ಮಾತ್ರ, 1% ಮಾತ್ರ ಇವರು ತಂದಿದ್ದಾರೆ. ಬಾಕಿದೆಲ್ಲ ಕಾಳ ಸಂತೆಗೆ ಒಯ್ತಾ ಇದ್ದಾರೆ ಅವರು.
ಏನು ಅವ್ರದ್ದು ಏನು?
ಲೆಟರ್ ಇದೆಯಾ ನೋಡಿ. ಕೇಂದ್ರ ಸರ್ಕಾರದಿಂದ 8,70,000ಕ್ಕಿಂತ ಹೆಚ್ಚು ಮೆಟ್ರಿಕ್ ಟನ್ ಯೂರಿಯಾ ಬಂದಿದೆ ಕೇಂದ್ರ ಸರ್ಕಾರದಿಂದ.
ಹಾಂ ಸರ್, ಕೇಂದ್ರ ಸರ್ಕಾರ. ಓಕೆ ಸರ್.
ಇಂದು 5,25,000 ಮೆಟ್ರಿಕ್ ಟನ್ ಯೂರಿಯಾ ಮಾತ್ರ ರಾಜ್ಯ ಸರ್ಕಾರ ಮಾರ್ಕೆಟ್ನಲ್ಲಿ ತಂದಿದೆ. 8,70,000 ಮೆಟ್ರಿಕ್ ಸಾವಿರಕ್ಕೂ ಹೆಚ್ಚು ಮೆಟ್ರಿಕ್ ಟನ್ ಬರಬೇಕಾದ್ರೆ 2 ಲಕ್ಷ ಮಾತ್ರ, 50,000 ಮಾತ್ರ ಇವರು ಮಾರ್ಕೆಟಿಗೆ ತಂದಿದ್ದಾರೆ. ಹಾಗಾದ್ರೆ ಬಾಕಿದೆಲ್ಲಿ ಹೋಯ್ತು ಅಂತ ನಾವು ಕೇಳ್ತಾ ಇದೀವಿ.
ಸರ್, ಬಾಕಿ ಇದೆಲ್ಲ ಐತಂದ್ರೆ ಅದು ಏನಾರ ಗೋದಾಮ್ಗೆ ನಿಮ್ಗೆ ಗೊತ್ತಿದೆನಾ?
ಅವರೇ ಹೇಳ್ಬೇಕು, ರಾಜ್ಯ ಸರ್ಕಾರ ಹೇಳ್ಬೇಕು, ನೀವು ಎಲ್ಲಿ ಮಾರಾಟ ಮಾಡಿದ್ರಿ, ಯಾವ ಕಾಳ ಸಂತೆಯಲ್ಲಿ ನೀವು ಮಾರಾಟ ಮಾಡಿದ್ರಿ, ಯಾಕೆ ರೈತರಿಗೆ ಸಿಗ್ತಾ ಇಲ್ಲ? ಕಾಳ ಸಂತೆಯಿಂದ ದುಬಾರಿ ಬೆಲೆಗೆ ನೀವು ರೈತರಿಗೆ ಕೊಡ್ತಾ ಇದ್ರಲ್ಲ, ಅದಕ್ಕೆ ರಾಜ್ಯದ ಸರ್ಕಾರನೇ ಹೇಳಬೇಕು, ರೈತರಿಗೆ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು.
ಈ ರಾಜ್ಯ ಸರ್ಕಾರ ಏನದ ಅಲ್ಲಿ ಯಾರೆಲ್ಲರೂ ಏನದ ರಸಗೊಬ್ಬರ ಏನು ಬರ್ಲಕ್ಕೆ ಅಂತ ಏಜೆನ್ಸಿ ಏನು ಕೊಟ್ಟಿರ್ತಾರಲ್ಲ, ಅವ್ರ ಏಜೆನ್ಸಿ ಏನ್ ಥ್ರೋ ಎಲ್ಲೆಲ್ಲಿ ಇದೆ ಏಜೆನ್ಸಿ ಅವ್ರದ್ದು? ಆ ಏಜೆನ್ಸಿ ಥ್ರೋ ಇದ್ದಾಗ ಏನದ ಅಲ್ಲಿ
ನೋಡಿ, ಬರುವುದು ಮಾತ್ರ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ. ಅದಕ್ಕೆ ಲೈಬಲ್ ಆಗ್ತಾರೆ ಕರ್ನಾಟಕದ ಮುಖ್ಯಮಂತ್ರಿಗಳು.
ಬರುತ್ತೆ. ಹೌದು ಸರ್,
ಇದು ರೈತರು ಅನ್ನದಾತರ ಸಮಸ್ಯೆ, ಇದು ರೈತರ ಸಮಸ್ಯೆ. ರೈತರಿಗೆ ಮುಟ್ಟಬೇಕಲ್ಲ ಅದು.
ಹೌದು ಸರ್,
ರೈತರಿಗೆ ಮುಟ್ಟಿಸುವಂತ ಗಮನಿಸುವಂತ ಕೆಲಸ ಯಾರು ಮಾಡಬೇಕು?
ರಾಜ್ಯ ಮಾಡ್ಬೋದು
ಮುಖ್ಯಮಂತ್ರಿಗಳು ಮಾಡಬೇಕು. ಹಾಗಾದ್ರೆ ಈಗ ಕಾಳ ಸಂತೆಯಲ್ಲಿ ಮಾರಾಟ ಆಗ್ಬೇಕಂದ್ರೆ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳು ಕಣ್ಮುಚ್ಚಿದಾರೆ ಅಂತೇಳಿ ಅನಿಸುತ್ತೋ ಇಲ್ಲೋ?
ಸರ್.
ಅದಕ್ಕೆ ಎಲ್ಲಾ ರಸಗೊಬ್ಬರ ಎಲ್ಲಿ ಮುಚ್ಚಿಟ್ಟಿರ, ಯಾವ ಕಾಳ ಸಂತೆಯಲ್ಲಿ ಕೊಟ್ಟರು ಅದನ್ನ ವಾಪಸ್ ತಂದು ರೈತರಿಗೆ ಕೊಡ್ರಿ ಅಂತ ನಾವ್ ಹೇಳ್ತಾ ಇದ್ವಿ. ನಾವು ಕೇಂದ್ರ ಸರ್ಕಾರ ಕೊಟ್ಟಿದ್ದು ಕೇಳ್ತಾ ಇದ್ವಿ, ಇವರಂತೂ ಏನು ಕೊಡ್ತಾ ಇಲ್ಲ, ಇವರಂತೂ ಏನೂ ಕೊಡ್ತಾ ಇಲ್ಲ ರೈತರಿಗೆ. ಕೇಂದ್ರ ಸರ್ಕಾರ ಏನು ಕೊಟ್ಟಿದೆ ಅದನ್ನು ಮಾತ್ರ ಕೊಡ್ರಿ ಅಂತ ಹೇಳ್ತಾ ಇದೀವಿ ನಾವು.